ನಮ್ಮ ಈಗ ವಿಶ್ವವಿದ್ಯಾಲಯದ ಇಪ್ಪತ್ತನೇ ಕಾನ್ವೊಕೇಶನ್ಗೆ ತಮಗೆಲ್ಲ ಸ್ವಾಗತ ಕೋರುತ್ತಾ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ನಾಳೆ ಇಪ್ಪತ್ತೇಳನೇ ತಾರೀಕಿಗೆ ಇಪ್ಪತ್ತೇಳನೇ ತಾರೀಕಿಗೆ ಆ, ನಾವು ಇಪ್ಪತ್ತನೇ ಕಾನ್ವೊಕೇಶನನ್ನು ನಡೆಸ್ತಾ ಇದ್ದೆವು. ಅದರಲ್ಲಿ ಆ, ನಮ್ಮ ಏನು ಈ ವರ್ಷದ ಫಲಿತಾಂಶ ಮತ್ತು ಗೌರವ ಡಾಕ್ಟ್ರೇಟು ಮತ್ತು ಕ್ಯಾಶ್ ಪ್ರೈಸು
ನೀವು ಬರ್ರಪ್ಪ ಈ ಕಡೆ.
ಆಮೇಲೆ ಆಮೇಲೆ ಕೊಡ್ರಿ.
ನೀವು ನಡೀರಪ್ಪ ನೀವು.
ಮತ್ತು ಡೀಟೇಲ್ ಸ್ಟ್ಯಾಟಿಸ್ಟಿಕ್ಸ್, ಮೂರು ಜನ ಗೌರವ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಆ, ಕೊ- ಆ, ಮತ್ತು ನಲವತ್ತು ಒಂದು ಜನ ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಐವತ್ನಾಲ್ಕು ಜನ ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ, ಐವತ್ತೆಂಟು ಜನ ಕ್ಯಾಶ್ ಪ್ರೈಸನ್ನು ಪಡೀತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ ಹದಿನೇಳು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಡಿಗ್ರಿಯನ್ನು ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೆವು. ಅದು ಡೀಟೇಲನ್ನು ನಮ್ಮ ರಿಜಿಸ್ಟರ್ ಇವ್ಯಾಲ್ಯೂಯೇಷನನ್ನು ಡೀಟೇಲ್ ಆಗಿ ಒಂದೊಂದಾಗಿ ತಾವು ಆ, ತಮಗೆ ತಿಳಿಸ್ತಾರೆ.
ಮೊದಲನೇದಾಗಿ ಪತ್ರಿಕಾ ಮಾಧ್ಯಮರಿಗೆ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮೊದಲನೇದಾಗಿ ಕೊಡ್ತೇನೆ. ತಡವಾದಕ್ಕೆ ದಯಮಾಡಿ ಕ್ಷಮೆ ಯಾಚಿಸ್ತಾ, ಈ ದಿನ ಇಪ್- ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತನೇ ಘಟಿಕೋತ್ಸವದ ಪದವಿ ಪಡೆಯುವ ಅರ್ಹ ಅಭ್ಯರ್ಥಿಗಳ ಒಂದು ಸವಿವರವನ್ನು ತಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ವಿಶ್ವವಿದ್ಯಾಲಯದ ಇಪ್ಪತ್ತನೇ ವಾರ್ಷಿಕೋತ್ಸವದ ಗೌರವ ಡಾಕ್ಟರ್ಗೆ ಮೂವರು ಗಣ್ಯರು ಅದಕ್ಕೆ ಭಾಜನರಾಗಿದ್ದಾರೆ. ನಲವತ್ತೊಂದು ಚಿನ್ನದ ಪದಕಗಳು ಮತ್ತು ಐವತ್ನಾಲ್ಕು ನಗದು, ಐವತ್ತೆಂಟು ಬಹುಮಾನಗಳನ್ನು ಪಡೆದಿದ್ದು, ಇವರುಗಳನ್ನು ಒಳಗೊಂಡಂತೆ ಒಟ್ಟು ಹದಿನೇಳು ಸಾವಿರದ ಮುನ್ನೂರ ನಲವತ್ತೆಂಟು ಪ- ಅಭ್ಯರ್ಥಿಗಳು ವಿವಿಧ ಪದವಿಯನ್ನು ಪಡೆಯಲು ಅರ್ಹರಾಗಿರ್ತಾರೆ. ಇವರಲ್ಲಿ ಆರು ಸಾವಿರದ ನಾನ್ನೂರ ಎರಡು ಪುರುಷ ವಿದ್ಯಾರ್ಥಿಗಳು ಮತ್ತು ಹತ್ತು ಸಾವಿರದ ಒಂಬೈನೂರ ನಲವತ್ತಾರು ಮಹಿಳೆಯರನ್ನು ಹೊಂದಿರ್ತಾರೆ, ಈ ತೇರ್ಗಡೆ ಹೊಂದಿರ್ತಾರೆ. ಗೌರವ ಡಾಕ್ಟರೇಟ್ನ ಒಂದು ವಿವರಗಳನ್ನು ತಮ್ಮ ಮುಂದೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಸತೀಶ್ ಎಲ್ ಜಾರಕಿಹೊಳಿ ಅವರಿಗೆ ನಾವು ಆ, ಗೌರವ ಡಿಲಿಟನ್ನು ನಾವು ಅವರಿಗೆ ಪ್ರದಾನ ಮಾಡ್ತಾಯಿದ್ವಿ. ಎರಡನೇದಾಗಿ ಶ್ರೀ ಸಿ ಎಂ ಇರ್ಫಾನುಲ್ಲಾ ಶರೀಫ್ರವರು ಮತ್ತು ಮೂರನೇದಾಗಿ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ, ಚೇರ್ಮನ್, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ, ಕಲಬುರಗಿ. ಇವರಿಗೆ ಮೂರು ಜನಕ್ಕೆ ನಾವು ಪದವಿಯನ್ನು ನೀ ಪ್ರಮಾಣ ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗ ಪಿ ಎಚ್ ಡಿ ಅತಿ ಹೆಚ್ಚು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಪ್ರಾರಂಭವಾದ ಇವತ್ತು ಅತಿ ಹೆಚ್ಚು ಪಿ ಎಚ್ ಡಿ ವಿದ್ಯಾರ್ಥಿಗಳು ಈ ಸಲ ಹೊರಹೊಮ್ಮಿರ್ತಕ್ಕಂಥದ್ದು ನಮಗೆ ಅತೀವ ಸಂತೋಷ ತಂದಿದೆ. ಅದು ನಮ್ಮ ಮಾನ್ಯ ಕುಲಪತಿಗಳ ಮಾರ್ಗದರ್ಶನ, ಕುಲಸಚಿವರ ಮಾರ್ಗದರ್ಶನ ನಡೆಯಿರ್ತಕ್ಕಂಥದ್ದು. ಪಿ ಎಚ್ ಡಿ ಪಡೆದಿರ್ತಕ್ಕಂಥ ಮಹಿಳೆಯರು ಹದಿನೇಳು ಜನ ಪಿ ಎಚ್ ಡಿ ಮಹಿಳೆಯರು ಪಡೆದಿರ್ತಾರೆ. ಪುರುಷರು ಇಪ್ಪತ್ನಾಲ್ಕು ಮಹಾಪ್ರಬಂಧವನ್ನು ಸಲ್ಲಿಸಿ ಪಡೆದಿದ್ದಾರೆ. ಒಟ್ಟು ನಲವತ್ತೊಂದು ಪಿ ಎಚ್ ಡಿ ವಿದ್ಯಾರ್ಥಿಗಳು ಇವತ್ತಿನ ದಿನ ಮಾನ್ಯ ಆ, ಗೌರವಾನ್ವಿತ ರಾಜ್ಯಪಾಲರ ಬಳಿ ಪಡೆಯಲಿದ್ದಾರೆ. ಇದೇ ರೀತಿ ಸ್ನಾತಕ ಮತ್ತು ಸ್ನಾತಕೋತ್ತರ ಕಾರ್ಯಕ್ರಮಗಳ ದೃಢೀಕೃತಕ್ಕಂಥ ವಿವರಗಳನ್ನು ನಾನು ಮುಂದೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ಒಟ್ಟು ವಿದ್ಯಾರ್ಥಿಗಳು ಎಷ್ಟು, ಮಹಿಳೆ ಎಷ್ಟು, ಪುರುಷರೆಷ್ಟು, ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳು ಮತ್ತು ತೇರ್ಗಡೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಶೇಕಡವಾರು ಫಲಿತಾಂಶವನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಮಹಿಳೆಯರಲ್ಲಿ ಒಟ್ಟು ವಿದ್ಯಾರ್ಥಿಗಳು ಹದಿನೈದು ಸಾವಿರದ ನಾನ್ನೂರ ಒಂಬತ್ತು ವಿದ್ಯಾರ್ಥಿನಿಯರು ಅದು ಹಾಜರಾದ, ಅದರಲ್ಲಿ ತೇರ್ಗಡೆ ಹೊಂದಿರತಕ್ಕಂಥವ್ರು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಶೇಕಡಾವಾರು ಎಪ್ಪತ್ತು ಪಾಯಿಂಟ್ ನೈನ್ ಟೂ ಪರ್ಸೆಂಟೇಜನ್ನು ಹೊಂದಿರ್ತದೆ. ಅದೇ ರೀತಿ ಪುರುಷರಲ್ಲಿ ಹ ಪುರುಷರಲ್ಲಿ ಒಟ್ಟು ಒಂಬತ್ತು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ಅಪೇರ್ ಆಗಿದ್ದಾರೆ. ಅದರಲ್ಲಿ ಆರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿ ಅರವತ್ತೈದು ಪಾಯಿಂಟ್ ಎಪ್ಪತ್ತು ಪರ್ಸೆಂಟ್ಗಳನ್ನು ನಮ್ಮಲ್ಲಿ ವಿದ್ಯಾರ್ಥಿಗಳು, ಪುರುಷರ ವಿದ್ಯಾರ್ಥಿಗಳು ಪಡೆದಾರೆ. ಒಟ್ಟು ಈ ಸಾರಿ ನಮಗೆ ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ಎಷ್ಟು ಜನ ಕೂತಿದ್ದಾರೆ ನನಗೆ ಇಪ್ಪತ್ತೈದು ಸಾವಿರದ ನೂರ ಒಂಬತ್ತು ಹಾಜರು ಪರೀಕ್ಷೆಗೆ ಹಾಜರಾದಂಥ ವಿದ್ಯಾರ್ಥಿಗಳು, ಅದರಲ್ಲಿ ತೇರ್ಗಡೆ ಹೊಂದಿರತಕ್ಕಂಥ ಹದಿನೇಳು ಸಾವಿರದ ಮುನ್ನೂರ ಏಳು. ಅಲ್ಲಿಗೆ ನಮ್ಮ ಟೋಟಲ್ ಆಲ್ ಪರ್ಸೆಂಟೇಜು ಅರವತ್ತೆಂಟು ಪಾಯಿಂಟ್ ನೈನ್ ಟೂ ಅಂದರೆ ಅರವತ್ತೊಂಬತ್ತು ಹತ್ತತ್ರ ನಾವು ರೀಚ್ ಆಗಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ತಮ್ಮ ಮುಂದೆ ಸಲ್ಲಿಸ್ತಾ ಇದ್ದೀವಿ.